ವಾದ್ಯಾಲಂಕಾರಸರಸಿಜೈಃ ಪುಸ್ತಕಂ ಶಂಖಚಕ್ರೇ ಬಿಭ್ರದ್ಭಿನ್ನಸ್ಫಟಿಕರುಚಿರೇ ಪುಂಡರೀಕೆ ದಿಶಂ ನಮಃ. ಅಮರಾಶ್ರೀರಮೃತವಿಶದೆ ವಂಶವಿಪ್ಲಾವಯಮಾಯ ಭೂಯಾತ್ ಅನಘಮಹಿಮಾ ಮಾನಸೇ ವಾಗಧೀಶಃ. ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯ ವನಿಮಗಾಹನು ಸ್ವಾಮಿನ್ ರಾಮಪ್ರಿಯತಮಃ ಗುರುಣಃ. ನಮಸ್ತುಭ್ಯಂ ಭೀಮಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವಪ್ರದಿಶ ಸುದೃಶನ್ನೋ ಜಯ ಜಯ ಶ್ರೀ ಗುರುಭ್ಯೋ ನಮಃ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್.
ಸಮಾಧಾನಗೊಳಿಸಿ 6ನೇ ಪರ್ವ, ಕೊನೆಯ 21ನೇ ಪರ್ವ ಅವಾಂತರ. ಅಲ್ಲಿಂದ ಮುಂದಕ್ಕೆ ಪಾಂಡವರು ಯೋಚನೆ ಮಾಡ್ತಾರೆ, ಅಜ್ಞಾತವಾಗಿ ನಾವು ಇನ್ನಿರಬೇಕು, ಹೇಗೆ ಮುಚ್ಚಿಕೊಳ್ಳುವುದು, ಯಾರನ್ನು ಹೇಗೆ ಮುಚ್ಚಲಿಕ್ಕಾಗ್ತದೆ? ಪಕ್ಕದ ಊರಿನಲ್ಲೇ ಐವರು ಒಟ್ಟಿಗೆ ಇರಬೇಕು ಅಂತ ಆಗಿದೆ ಕರಾರಿನಲ್ಲಿ. ನಿಯಮದಂತೆ ದ್ರೌಪದಿಯು ಇರಬೇಕು. ಸರಿ, ವಿರಾಟನಲ್ಲಿ ಆಗ್ತದೆ ಅಂತ ಕಾಣ್ತದೆ, ಹೋಗುವ ಅಂತ ಹೇಳಿ ಮುಂದೆ ವಿರಾಟ ಪರ್ವ, ಅಜ್ಞಾತವಾಸದ ಒಂದು ವರ್ಷದ ಪರ್ವ ತೆರೆದುಕೊಳ್ಳುತ್ತದೆ. 78 ಅಧ್ಯಾಯಗಳ ಪರ್ವ ಅದು. 5 ಅವಾಂತರ ಪರ್ವಗಳನ್ನು ಹೊತ್ತಿದೆ. 3,500 ಶ್ಲೋಕಗಳಲ್ಲಿ ಚಿಂತನೆ ಸಾಗಿದೆ. ಮೊದಲ ಪರ್ವ ಪಾಂಡವ ಪ್ರವೇಶ ಪರ್ವ. ಒಳಗೆ ಹೋಗಿದ್ದಾರೆ. ಹೋಗುವ ಮುಂಚೆ ಯೋಚನೆ ಮಾಡಿದ್ದಾರೆ, ಕೈಲಿರತಕ್ಕ ಆಯುಧಗಳಿಗೆಲ್ಲ ಒಂದು ಅವಸ್ಥೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಬನ್ನಿ ಮರದಲ್ಲಿ ಶಮಿ ವೃಕ್ಷದಲ್ಲಿ ಅದನ್ನು ತೂಗಾಕಿದ್ದಾರೆ. ಜನರು ಕೇಳಿದಾಗ ಅಶೀತಿ ಶತವರ್ಷೀಯ ಮಾತಾ ಅಂತ ಹೇಳಿ 180 ವರ್ಷದ ನಮ್ಮ ತಾಯಿ ಸತ್ತಿದ್ದಾಳೆ, ನಮ್ಮ ಪದ್ಧತಿಯಂತೆ ಅದನ್ನು ನೇತು ಹಾಕುವುದು ಕ್ರಮ, ಹಕ್ಕಿಗಳು ತಿಂದು ಹೋಗುವಂತೆ ಮಾಡಲಿಕ್ಕೆ, ಅದನ್ನು ಸುಡುವಂತಿಲ್ಲ, ನೀರಿನಲ್ಲಿ ಹಾಕುವಂತಿಲ್ಲ ಹೇಳಿ ಎತ್ತರದ ಮರದಲ್ಲಿ ಕಟ್ಟಿ ಅದನ್ನು ಉಪಸಂಹಾರಗೊಳಿಸಿ ರಕ್ಷೆ ಮಾಡಿ ಹೊರಟಿರ್ತಾರೆ. ಯಾರಾಗುವುದು ಏನಾಗುವುದು ಅಂತ ಮಾತಾಡಿಕೊಳ್ತಾರೆ. ಬಂದ ಜನರಿಗೆಲ್ಲ ಹೇಳ್ತಾರೆ, ನೀವು ಹೋಗಿಬಿಡಿ ಅಂತ. ಹತ್ತಿರದಲ್ಲಿ ಯಾರೂ ಇಲ್ಲ ಇವತ್ತು, ಇನ್ನು ಅರ್ಧರಾತ್ರಿಯಲ್ಲಿ ಪಾಂಡವರು ತಪ್ಪಿಸಿಕೊಂಡು ಹೋಗುವುದು ಊರಿಗೆಲ್ಲ ತಿಳಿಸಿಬಿಡಿ ಅಂತ ಹೇಳಿರ್ತಾರೆ. ಹಾಗೆ ಜನರೆಲ್ಲ ಇದ್ದವರೆಲ್ಲ ಹೋಗಿಬಿಡ್ತಾರೆ. ಪಾಂಚಾಲಕ್ಕೆ ಕೆಲವರು, ಕೆಲವರು ದ್ವಾರಕೆಗೆ, ಕೆಲವರು ಹಸ್ತಿನಪುರಕ್ಕೆ ಬಂದಿರ್ತಾರೆ. ಇವರು ಮರುನಾಮಕರಣ ಮಾಡಿಕೊಳ್ತಾರೆ ಅಜ್ಞಾತ ವೇಷದಲ್ಲಿ.
ಜಯೋ ಜಯೇಶಃ ವಿಜಯ ಜಯತ್ಸೇನಃ ಜಯದ್ಬಲಃ ಅಂತೇಳಿ ಈ 5 ಜನರಿಗೆ 5 ಹೆಸರುಗಳು. ನಾನು ಕಂಕನ ಆಗ್ತೇನೆ, ಯತಿ ಆಗ್ತೇನೆ, ಜೂಜಾಡ್ತಾ ಇರ್ತೇನೆ, ಜ್ಯೋತಿಷ್ಯ ಹೇಳ್ತೇನೆ, ರಾಜನಿಗೆ ಏನಾದ್ರು ಪ್ರಶ್ನೆ ಇದ್ರೆ ಉತ್ತರ ಕೊಡ್ತೇನೆ, ನಾನು ಹೀಗಿರ್ತೇನೆ ಅಂತ ಧರ್ಮರಾಜ ವೇಷ ಹಾಕೊಳ್ತಾನೆ. ಭೀಮಸೇನ ಹೇಳ್ತಾನೆ, ನಾನು ವಲನನಾಗ್ತೇನೆ, ನಾನು ಅಡಿಗೆ ಮನೆ ಸೇರ್ತೇನೆ, ನಾನು ಒಳ್ಳೊಳ್ಳೆ ಊಟ ಎಲ್ಲ ತಯಾರು ಮಾಡಿಕೊಡ್ತೇನೆ, ಬೇರೆಯವರು ಯಾರೇ ಮಾಡಿದ್ದನ್ನು ನಾನು ತಿನ್ನುವ ಕ್ರಮ ಇಲ್ಲಲ್ಲ, ಹಾಗಾಗಿ ನನ್ನದೇ ಅಡುಗೆ ಆಗ್ತದೆ ನಿಮಗೂ ಅಂತ. ಅರ್ಜುನ ಹೇಳ್ತಾನೆ, ನನಗೊಂದು ಶಾಪ ಉಂಟು, ಏನು, ನಾನು ಹೆಣ್ಣಾಗ್ತೇನೆ, ಬೃಹನ್ನಳೆ ಆಗ್ತೇನೆ, ನಾನು ಗಾನ ಗೀತ ನೃತ್ಯ ಎಲ್ಲ ಮಾಡ್ತೇನೆ, ಅಂತಃಪುರದೊಳಗೆ ಸೇರ್ತೇನೆ. ನಕುಲ ಹೇಳ್ತಾನೆ, ನಾನು ಗ್ರಂಥಿಕನಾಗ್ತೇನೆ, ನಾನು ಕುದುರೆಯನ್ನು ತಿಳಿದವನು, ಕುದುರೆ ಲಾಯದೊಳಗೆ ಸೇರ್ತೇನೆ, ಅಶ್ವಪತಿ ಆಗ್ತೇನೆ. ಕೊನೆಗೆ ಸಹದೇವ ಹೇಳ್ತಾನೆ, ನಾನು ಕೊಟ್ಟಿಗೆಯಲ್ಲಿ ಇರ್ತೇನೆ, ಗವಾಧ್ಯಕ್ಷನಾಗಿ ಬರ್ತೇನೆ, ನಾನು ತಂತ್ರಿಪಾಲನಾಗ್ತೇನೆ ಅಂತ. ಹೀಗೆ ಐವರು ಐದು ಹೆಸರುಗಳಿಂದ ವಿರಾಟನೆಡೆಗೆ ಬೇರೆ ಬೇರೆ ಕಡೆಯಿಂದ ಪ್ರವೇಶ ಮಾಡ್ತಾರೆ. ದ್ರೌಪದಿ ಹೇಳ್ತಾಳೆ, ನಾನು ಸೈರಂಧ್ರಿ ಆಗ್ತೇನೆ, ಅಂತಃಪುರದೊಳಗಿನ ಜಡೆ ಹೆಣೆಯುವವಳು ನಾನಾಗ್ತೇನೆ, ನನಗೆ ಮಾಲಿನಿ ಅಂತ ಹೆಸರುಂಟು ಅಂತ ಹೇಳ್ತಾಳೆ. ಹೀಗೆ ಅವರ ಇನ್ನೊಂದು ಹೆಸರಿನಲ್ಲಿ ಎಲ್ಲಿಯಾದರೂ ಪರಸ್ಪರ ಮಾತಾಡಿಕೊಳ್ಬೇಕಾದ್ರೆ ಮತ್ತೆ ರಹಸ್ಯನಾಮದಲ್ಲಿ ಅವರು ಪ್ರವೇಶ ಮಾಡ್ತಾರೆ. ನೋಡಿದ ವಿರಾಟ್ ರಾಜ ಬಹಳ ಅದ್ದೂರಿಯಾಗಿ ಪ್ರವೇಶ ಮಾಡಿದ ಯತಿಗಳಿಗೆ ಸಾಷ್ಟಾಂಗವೆರಗಿ, ಇದು ನಿಮ್ಮದೇ ರಾಜ್ಯ, ನಿಮಗೆ ಅಂತ ಹೇಳುವಷ್ಟರ ಮಟ್ಟಿಗೆ ಅವರ ವೇಷಕ್ಕೆ ಮಾರು ಹೋಗಿದ್ದಾನೆ. ಎಲ್ಲಿ ನೀನೇ ರಾಜನಾಗು, ನಾವು ಸಲಹೆಗಾರರಾಗಿರ್ತೇವೆ, ಹಿಂದೆಲ್ಲ ಪಾಂಡವರಲ್ಲಿ ಇದ್ದೆವು ನಾವು, ಈಗ ಎಲ್ಲಿ ಹೋದ್ರು ಅವರು ಹೇಳ್ತಾ ಕೂತ್ಬಿಟ್ಟ. ಇನ್ನೊಂದು ಕಡೆಯಲ್ಲಿ ಗಜಾಂಚ ದರ್ವೀಂಚ ಕರೇಣ ಧಾರಯನ್ ವೃಕೋದರೋ ಪಶ್ಯತ ಸಿಂಹ ವಿಕ್ರಮ. ಒಂದು ಕೈಯಲ್ಲಿ ಸೌಟ್ ಇಟ್ಕೊಂಡಿದ್ದಾನೆ, ಇನ್ನೊಂದು ಕೈಯಲ್ಲಿ ಅರಿಪೆ ಇಟ್ಕೊಂಡಿದ್ದಾನೆ. ಅರಿಪೆ ಅಂದ್ರೆ ಹೊಟ್ಟೆ ಸಟ್ಟುಗ, ಅದು ಎಣ್ಣೆ ತಿಂಡಿ ಮಾಡುವಂಥದ್ದು ಅಂತ, ಇದು ಊಟಕ್ಕೆ ತಯಾರು ಮಾಡುವಂಥದ್ದು ಅಂತ ತೋರಿಸಲಿಕ್ಕೆ ಇಟ್ಕೊಂಡು ಬಂದಿದ್ದಾನೆ. ಎಲ್ಲಿಂದ ತಯಾರು ಮಾಡಿಕೊಂಡು ದೊಡ್ಡದು. ಒಳಗೆ ಬರ್ತಾ ಇದ್ದಾನೆ, ನಾನು ಅಡಿಗೆವಾಗ್ತೇನೆ ಅಂತಾನೆ. ಬಹಳ ಚೆನ್ನಾಗಿ ಮೈಕಟ್ಟೆಯಲ್ಲಿ ನೋಡಿ, ದೊಡ್ಡ ಪಾತ್ರೆ, 4 ಜನ ಹಿಡಿದರೆ ಇವನೇ ಎತ್ತಾನೆ ಅಂತ ಖುಷಿಯಾಗಿ ಆಗಲಿ ಅಂತ ಸೇವಿಸಿಕೊಂಡಿದ್ದಾರೆ. ನೋಡಿಯೇ ಬಹಳ ಅದ್ದೂರಿಯಾದ ಮನುಷ್ಯ ಅಂತ. ಕಟ್ಟಿಗೆ ಹೊರೆ ಗಾಡಿಯನ್ನು ಇವನೇ ತಂದಾನಂತ ಗೊತ್ತಾಗತ್ತೆ ಅವನಿಗೆ. ಇತ್ತ ಚಂದದ ವೇಷದಲ್ಲಿ ಬೃಹನ್ನಳೆ ಬರ್ತಾ ಇದ್ದಾಳೆ. ಎಲ್ಲಿಯೋ ಬಹಳ ಚಂದವಾದ ನಡುಗೆ, ಉಡುಗೆ, ತೊಡುಗೆ ನೋಡಿ ಬರಮಾಡಿಸಿಕೊಂಡಿದ್ದಾರೆ. ಅಂತಃಪುರದಲ್ಲಿಗೆ ತಾನು ಸಹ ಹಾಗೆ ದ್ರೌಪದಿಯ ಪಕ್ಕದಲ್ಲಿ ಎಲ್ಲ ಇದ್ದೆ ಹಿಂದೆ ಅಂತ ಹೇಳ್ತಾ ಹೇಳಿಕೊಡ್ಲಿಕ್ಕಾಗತ್ತೆ ಅಂತ ಬಂದಿದ್ದೇನೆ ಅಂತ ತಿಳಿಸ್ತಾನೆ. ಅವರು ಎಲ್ಲಿ ಹೋದರು ಅಂತ. ಅದರಲ್ಲಿ ಅಡುಗೆಯವನು ಹೇಳಿದ್ದ, ನಾನು ಪಾಂಡವರಲ್ಲಿದ್ದೆ ಅಂತ. ಇತ್ತ ಅಶ್ವಪತಿಯಾಗಿ ಬಂದವನು ನಕುಲನಾಗಿ ಹೇಳ್ತಾನೆ, ಸಹದೇವನಾಗಿ ಹೇಳ್ತಾನೆ, ನಾವೆಲ್ಲ ಅಲ್ಲಿದ್ದವರೇ ಅಂತ. ಎಲ್ಲರನ್ನೂ ಸೇವಿಸಿಕೊಳ್ಳುತ್ತಾನೆ. ಅವರವರ ಕೆಲಸದಲ್ಲಿ ಅವರವರ ಅಜ್ಜಿ ಇರ್ತಾರೆ. ಹೀಗಾಗಿ ಪಾಂಡವರ ಪ್ರವೇಶ ಪರ್ವ, ಸಮಯ ಪಾಲನ ಪರ್ವ ನಡೆದಿದೆ, ಅವಾಂತರ ಪರ್ವ. 4 ತಿಂಗಳಾದಾಗ ಜೀಮೂತ ಮಲ್ಲ ಬಂದಿದ್ದಾನೆ.
ಅವನೆಲ್ಲ ಊರುಗಳನ್ನು ಗೆದ್ದು ಬಂದವ. ಇಲ್ಲಿ ಮಲ್ಲ ವಿದ್ಯೆ ತೋರಿಸಲಿಕ್ಕೆ ಈಗ ಕೀಚಕ ಇಲ್ಲ. ಹಾಗಾಗಿ ಅವನೇ ತನ್ನ ಪಾರುಪತ್ಯವನ್ನು ಮೆರೆಸಿದ್ದಾನೆ. ಆಗ ಕಂಕ ಹೇಳ್ತಾನೆ ವಿರಾಟನಿಗೆ, ಅಡುಗೆಯವ ಸ್ವಲ್ಪ ಜೋರಿದ್ದಾನೆ, ಅವನನ್ನು ಬೇಕಾದ್ರೆ ಕಳಿಸು ಅಂತ. ಸರಿ, ಭೀಮನನ್ನು ಕಳಿಸಿದ್ದಾನೆ. ಭೀಮ ಜೀಮೂತನನ್ನು ಅಪ್ಪಚ್ಚಿ ಮಾಡಿಬಿಟ್ಟಿದ್ದಾನೆ, ಉಳಿದ ಮಲ್ಲರನ್ನು ಮುಗಿಸಿದ್ದಾನೆ. ಕೊನೆಗೆ ಇದನ್ನು ನೋಡಿ ರಾಜನಿಗೆ ಖುಷಿಯಾಗಿ ಮತ್ತೆ ಬೇರೆ ಎಲ್ಲ ಮಲ್ಲರನ್ನು ಕರೆಸುವುದು. ಪುರುಸೋತಾದಾಗೆಲ್ಲ ಭೀಮಸೇನ ಹೊಡಿಬೇಕು ಅವರಿಗೆ. ಆಟ ಮಾಡಲಿಕ್ಕೆ ಶುರು ಮಾಡಿದ. ಮಲ್ಲರಿಲ್ಲದಿದ್ದಾಗ ಮಲ್ಲರು ಹತ್ತಿರ ಬರದಿದ್ರೆ ಸಿಂಹಗಳನ್ನು ಹುಲಿಗಳನ್ನೆಲ್ಲ ಭೀಮನ ಮೇಲೆ ಬಿಡ್ತಿದ್ದ. ನೋಡಿ ಅವಸ್ಥೆ. ಇದನ್ನೆಲ್ಲ ಗಮನಿಸ್ತಾ ಇದ್ಲು ಸೈರಂಧ್ರಿ. ಪುರುಸೋತಾದಾಗೆಲ್ಲ ಹೇಳಿರ್ತಾಳೆ ಉಳಿದವರಿಗೆಲ್ಲ. ಹಾಗೆ ಸಮಯ 10 ತಿಂಗಳಾಗ್ತಾ ಬಂದಾಗ ಕೀಚಕ ಬಂದಿದ್ದಾನೆ, ಸುದೇಷ್ಣೆಯ ಅಣ್ಣ. ಕೇಕೇಯದಲ್ಲಿನ ರಾಜನಿಗೆ ನೂರಾರು ಮಕ್ಕಳು, ನೂರಾರು, 105 ಕೂಡಿಸುವ ಒಂದು ಕೀಚಕ ಸೇರಿ ಇವಳೊಂದು ತಂಗಿ ಸುದೇಷ್ಣೆ. ವಿರಾಟನಿಗೆ ಮದುವೆಯಾಗಿದೆ. ಹಾಗೆ ವಿರಾಟನಲ್ಲಿ ಮಸ್ತು ಮಕ್ಕಳಿದ್ದಾರೆ. ವಿರಾಟನ ಮೇಲೆ ಯಾರು ದೌರ್ಜನ್ಯ ತೋರಿಸಿದ್ರೆ ಸೇನಾಪತಿಯಾಗಿ ಕೀಚಕ ಇದ್ದಾನೆ. ಹೀಗಾಗಿ ಕೀಚಕನಿಂದಾಗಿ ವಿರಾಟ ಬಹಳಷ್ಟು ಸುರಕ್ಷಿತ. ಈಗ ಮತ್ತೆ ಕೀಚಕ ಬಂದವ ಸುದೇಷ್ಣೆಯ ಹತ್ತಿರದಲ್ಲಿರುವ ದ್ರೌಪದಿಯನ್ನು ನೋಡಿದ. ಮೊದಲೇ ಸುದೇಷ್ಣೆ ಬರುವಾಗಲೇ ಹೇಳ್ತಾಳೆ, ನಿನ್ನನ್ನು ಸೇರಿಸಿಕೊಳ್ಳುವುದಿಲ್ಲ ಅಂತ ಸೈರಂಧ್ರಿಯನ್ನು. ಅಷ್ಟು ಚೆಲುವೆ ಇದ್ದಿ ನೀನು, ನನ್ನ ಇನಿಯನೇ ಎಲ್ಲಿಯಾದರೂ ಕರೆದಾಗ ನಿನ್ನನ್ನು ಬೇಡ ಅಂತಾಳೆ. ಆದರೆ ಇಲ್ಲ, ಸ್ವಲ್ಪ ಸಮಯದವರೆಗೆ ನನ್ನ ಗಂಡಂದಿರ ಐವರು ಇದ್ದಾರೆ ಗಂಧರ್ವರು, ಅವರು ಯಾವುದೋ ಕಾರಣದಿಂದ ದೂರ ಇದ್ದಾರೆ, ಮತ್ತೆ ಖಂಡಿತವಾಗಿಯೂ ನಾನು ಹೊರಡ್ತೇನೆ ಅಂತ ಹೇಳಿರ್ತಾಳೆ. ಅವಳಾಗ ಹೇಳಿದ್ಲು, ನೀನೆಷ್ಟು ಜೋರಿದ್ದಿ ಅಂದರೆ ನಿನ್ನ ಲಕ್ಷಣ ಪಂಚತೋಮಯಂ ಎಂಚ ಪ್ರಾಪ್ತಂ ಬಾಹುಭ್ಯಾಂ ಅನುರೂಪಾಭ್ಯ, ಒಂದೊಮ್ಮೆ ಸತ್ತವನನ್ನು ನೀನೊಂದೊಮ್ಮೆ ಆಲಿಂಗಿಸಿದ್ರೆ ಆ ಹೆಣವೇ ಮೇಲೆದ್ದು ಬರ್ತದೆ ಅಂತ ಹೇಳಿರ್ತಾಳೆ. ಅಷ್ಟು ಚೆಲುವೆ ಇದ್ದಿ, ಅಷ್ಟು ನಿನ್ನಲ್ಲಿ ಶಕ್ತಿ ಇದೆ ಅಂತಂತಾಳೆ. ಹೀಗಾಗಿ ಸುದೇಷ್ಣೆಯ ಹತ್ತಿರದಲ್ಲಿದ್ದ ಪಾಂಚಾಲಿಯನ್ನು ನೋಡಿದ, ಸೈರಂಧ್ರಿಯನ್ನು ನೋಡಿದ, ನನಗೆ ಬೇಕು ಅಂದ. ಆಗ ತಂಗಿ ಹೇಳ್ತಾಳೆ, ಅದು ಒಳ್ಳೆಯದಲ್ಲ, ಗಂಧರ್ವರು ಪತಿಯರಿದ್ದಾರೆ, ಹೇಳಿಕೊಂಡಿದ್ದಾಳೆ, ನೀನು ನುಚ್ಚು ನೂರಾಗ್ತೀಯಾ ಅಂತ. ಸಾವಿರಗಟ್ಟಲೆ ಗಂಧರ್ವರನ್ನು ನೋಡಿಕೊಳ್ಳುತ್ತೇನೆ, ಇದೊಂದು ಮಹಾ ಏನು ಅಂತಾನೆ. ಬೇಡ ಅಂತಾಳವಳು. ಆದ್ರೆ ಉಪಾಯ ಮಾಡುತ್ತು ಅಂತಾನೆ. ಮನೆಯಲ್ಲಿ ಒಳ್ಳೆ ಅಡುಗೆ ಮಾಡಿ ತಂಗಿಗೆ ಸುರೆಯನ್ನು ಮದಿರೆಯನ್ನು ಕಳಿಸ್ಲಿಕ್ಕೆ ಬೇಕು ಅಂತ ಹೇಳಿ ಸುದೇಷ್ಣೆಯೇ ಸೈರಂಧ್ರಿಯನ್ನು ಕಳಿಸ್ತಾಳೆ. ಹೋಗು, ಅಣ್ಣನ ಮನೆಗೆ ಹೋಗು, ಅವನು ಒಳ್ಳೆ ಅಡುಗೆ ಮಾಡಿದ್ದಾನೆ, ನನಗೆ ಕುಡಿಲಿಕ್ಕೆ ಬೇಕು, ಈ ಬಂಗಾರದ ಪಾತ್ರೆ ತಗೊಂಡು ಮುಚ್ಚಳ ಹಾಕಿ ಹೋಗು ಅಂತ ಹೇಳಿ ಮುಚ್ಚಳ ಸಮೇತವಾದ ಬಂಗಾರದ ಪಾತ್ರೆಯನ್ನು ಕುಡಿಲಿಕ್ಕೆ ತರಲಿಕ್ಕೆ ಸೈರಂಧ್ರಿಯನ್ನು ಅಣ್ಣನ ಮನೆಗೆ ಕಳಿಸ್ತಾಳೆ.
ಸೈರಂಧ್ರಿ ಹೇಳ್ತಾರೆ, ನಾನು ಹೋಗುವುದಿಲ್ಲ ಅಂತ. ನೀನೇ ಹೋಗ್ಬೇಕು ಅಂತಾಳೆ, ಬೇರೆ ಯಾರನ್ನು ಕಳಿಸು ಅಂತಾಳೆ, ಆಗುವುದಿಲ್ಲ ಅಂತಾಳೆ. ಹೀಗಾಗಿ ಹೋಗಿದ್ದಾಳೆ. ಹೋಗುವಾಗ ಅಕ್ಕನಿಗೆ ತಂಗಿಗೆ ಕುಡಿಲಿಕ್ಕೆ ತರಲಿಕ್ಕೆ ಪಾತ್ರೆ ತಂದಿದ್ದೇನೆ ಅಂತಾಳೆ. ಅದು ಬೇರೆ ಯಾರೋ ತಗೊಂಡು ಹೋಗ್ತಾರೆ, ನೀನು ಬಾ ಅಂತ ಎಳಿಲಿಕ್ಕೆ ಹೋಗಿದ್ದಾನೆ. ಅವಳು ಕೊಡವಿಕೊಂಡು ಓಡಿದ್ದಾಳೆ, ಪಾತ್ರೆ ಅಲ್ಲೇ ಬಿಟ್ಟು. ಸಭೆಗೆ ಓಡಿದ್ರೆ ಕೀಚಕ ಓಡಿಸಿಕೊಂಡು ಬಂದು ತುಳಿದಿದ್ದಾಳೆ. ಈಕೆ ಸೂರ್ಯನನ್ನು ಕರೆದಿದ್ದಾಳೆ, ಸೂರ್ಯನಾರಾಯಣನನ್ನು ಉಪಾಸನೆ ಮಾಡಿದ್ದಾಳೆ. ಹಗಲಿನ ಹೊತ್ತಿನ ಗಲಾಟೆಗೆ ಅವಳು ಸಾಕ್ಷಿ ಅಂತೇಳಿ ಸೂರ್ಯ ಹೇತಿ ರಾಕ್ಷಸನನ್ನು ಕಳಿಸಿದ್ದಾನೆ ಗುಟ್ಟಾಗಿ. ಹಾಗಾಗಿ ಇವಳು ಓಡುವಾಗ ಜಟೆ ಎಳೆದಿದ್ರೆ, ಎಳೆದು ಬೀಳಿಸಿದ್ರೆ, ತುಳಿಯಿದ್ರೆ ಆ ಕೀಚಕನನ್ನೇ ಹೇತಿ ರಕ್ಕಸ ಕೆಳಗೆ ಬೀಳಿಸಿ ಒದ್ದಿದ್ದಾನೆ ಚೆನ್ನಾಗಿ. ಹಾಗಾಗಿ ಅವಳನ್ನು ಮತ್ತೆ ಹಿಡೀಲಿಕ್ಕೆ ಆಗಲಿಲ್ಲ. ಸಭೆಗೆ ಬಂದಾಗ ಆಕೆಯ ಮೋರೆಯಲ್ಲಿ ನೆತ್ತರು ಬಂದಿದೆ. ಗುಡುಗುತ್ತಾಳೆ ಗಟ್ಟಿಯಾಗಿ, ಏನಿದು ಕತೆ ಅಂತ ಸಭಾಸದರಿಗೆ. ಆಗ ವಿರಾಟನಿಗೆ ಹೆದರಿಕೆ ಕೀಚಕನ ಬಗ್ಗೆ. ಆದ್ರೆ ನಿಮ್ಮೊಳಗೆ ಏನುಂಟು ಗೊತ್ತಿಲ್ಲ ಅಂತ ಬಾಯಿ ಮುಚ್ಚುತ್ತಾನೆ. ಭೀಮಸೇನ ಮರವನ್ನು ನೋಡ್ತಾನೆ, ದೊಡ್ಡ ಮರ, ಅದನ್ನು ತೆಗೆದು ಹೊಡಿತಾನೆ ಅಂತ. ಆಗ ಕಂಕೆ ಹೇಳ್ತಾನೆ, ಅಡುಗೆಯವರೇ, ಅಡುಗೆಗೆ ಹತ್ತಿರದ ನೆರಳು ಕೊಡುವ ಮರವನ್ನೆಲ್ಲ ತೆಗಿಬಾರ್ದಲ್ಲ, ದೂರದ ಮರ ಆಗ್ಬೋದಲ್ಲ ಅಂತ ಗಟ್ಟಿಯಾಗಿ ಹೇಳಿಬಿಡ್ತಾನೆ. ಅಂದ್ರೆ ಹೊರಗೆ ಹೋಗಿ ಹೊಡಿ ಅಂತ ಸಂಜೆ ಕೊಟ್ಟಾಗೆ. ಸರಿ ಅಂತ ಭೀಮಸೇನ ಸುಮ್ಮನೆ ಇರ್ತಾನೆ. ನೀವು ಯಾವತ್ತು ಆಡ್ತಾ ಇರ್ತೀರಿ ಅಂತ ಹೇಳಿಕೊಂಡು ದ್ರೌಪದಿಯು ಮೂದಲಿಸ್ತಾಳೆ. ಹೋಗು ಹೋಗು ಸುದೇಷ್ಣೆಯ ಮನೆಗೆ ಹೋಗು ಅಂತ ಹೇಳ್ತಾನೆ ಕಂಕ. ಇಲ್ಲಿ ನಮಗೆ ಆಡ್ಲಿಕ್ಕೆ ತೊಂದರೆ ಆಗ್ತಾ ಉಂಟು, ನಾವು ಒಳ್ಳೆ ಆಡ್ತಾ ಇದ್ದೇವೆ ಜೂಜು, ಹೋಗಾಚೆ ಅಂತ ಕರೀತಾನೆ. ಸರಿ, ಆಕೆ ಬೈದು ಹೋಗಿರ್ತಾಳೆ. ಇತ್ತ ಕೀಚಕ ಮತ್ತೆ ಕೇಳಲಿಕ್ಕೆ ಶುರು ಮಾಡಿದ್ದಾನೆ. ರಾತ್ರಿ ಹೊತ್ತಿಗೆ ಭೀಮಸೇನನಲ್ಲಿಗೆ ದ್ರೌಪದಿ ಬಂದು ತನ್ನ ಕೈಯನ್ನು ತೋರಿಸಿದ್ದಾಳೆ. ನೋಡು, ಅರಸನಿಗೆ ನಾನೇ ತೇಯ್ದ ಗಂಡ ಆಗಬೇಕಂತ, ನನ್ನ ಕೈ ಎಂತಹ ಬಾಪು ಬಂದಿದೆ ನೋಡು, ಗಾಯ ಆಗಿದೆ ನೋಡು ಅಂತ ಅಳ್ತಾಳೆ. ಆ ಕೈಯನ್ನು ಹೊತ್ತುಕೊಂಡು ಭೀಮಸೇನ ಮೋರೆ ಹಾಕಿ ಅವನು ಅಳ್ತಾನೆ. ಮಾಡ್ತೇನೆ, ಏನಾದರೂ ತೊಂದರೆ ಇಲ್ಲ, ಗುರುತಾದ್ರೂ ತೊಂದರೆ ಇಲ್ಲ, ಧರ್ಮರಾಜ ತಡೆದಿದ್ದ, ಅಜ್ಞಾತವಾಸ ಮುಗಿಲಿಲ್ಲ ಅಂತ ಪರವಾಗಿಲ್ಲ, ಅಜ್ಞಾತವಾಸ ಮುಗಿಯದಿದ್ರು ಕೀಚಕನ ಜೊತೆಯಲ್ಲಿ ದುರ್ಯೋಧನಾದಿಗಳನ್ನು ನಾನು ಮುಗಿಸ್ತೇನೆ, ನಾಳೆ ನೃತ್ಯಶಾಲೆಗೆ ಬರ್ಲಿಕ್ಕೆ ಹೇಳವನನ್ನು ಅಂತ ಹೇಳಿಬಿಡ್ತಾನೆ. ಅದು ಊರ ಹೊರಗೆ ಇದೆ. ಧರ್ಮರಾಜ ಹೇಳಿದ್ದಾನೆ ಊರ ಹೊರಗೆ ನೋಡಿಕೊ ಅಂತ, ಅಲ್ಲಿ ಯಾರು ಬರೋದಿಲ್ಲ, ಹಗಲಿಗೆ ಕುಣಿತಕ್ಕೆ ಬರ್ತಾರೆ, ರಾತ್ರಿ ಖಾಲಿ ಇರ್ತದೆ ಹೇಳು ಅಂತ. ಕೀಚಕನಿಗೆ ಖುಷಿಯಾಗಿದೆ. ರಾತ್ರಿ ಬರ್ತಾನೆ, ಭೀಮಸೇನ ಮೊದಲೇ ಹೋಗಿರ್ತಾನೆ, ದ್ರೌಪದಿ ಬಂದಿರ್ತಾಳೆ. ಬಂದವನೇ ಹೇಳ್ತಾನೆ, ನನಗೆ ಗೊತ್ತು ನಾನು ಎಂಥವನ್ನು ತೋರಿಸ್ತೇನೆ ಅಂತಾನೆ ಕೀಚಕ. ನಾನು ಹಾಗೆ ಅಂತೇಳಿ ಭೀಮಸೇನ ಹಾರಿ ಹೊಡೆದು ಗುದ್ದಿ ಹಾಕಿ, ಯಾರು ಪರೀಕ್ಷೆ ಮಾಡಿದರೂ ಅದು ಕೊಂದದ್ದು ಸತ್ತದ್ದು ಗೊತ್ತಾಗಬಾರ್ದು, ಹಾಗೆ ಮಾಂಸದ ಪಿಂಡ ಮಾಡಿಟ್ಟಿದ್ದಾನೆ. ಜನ ಬೆಳಿಗ್ಗೆದ್ದು ನೋಡಿದ್ದಾರೆ, ಕಾಸ್ಯ ಗ್ರೀವ ಕೊಚರಣು ಕೊಬಾಹು ಕೊಚ ಜಾನುನಿ ಅಂತ ಕೇಳ್ತಾರೆ. ಇದರ ಕೈಯಲ್ಲಿ ಉಂಟು, ಕಾಲಲ್ಲಿ ಉಂಟು, ಮಂಡೆಯಲ್ಲಿ ಉಂಟು ಎಲ್ಲ ಕೇಳ್ತಾ ಇದ್ದಾರೆ. ಎಲ್ಲ ಗುದ್ದಿ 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 ಒಳಗೆ ಹಾಕಿಟ್ಟು ಮಾಂಸದ ಉಂಡೆ ಮಾಡಿಟ್ಟಿದ್ದಾನೆ ಭೀಮಸೇನ.
ಕೈಯಲ್ಲಿ ತಾನು ತಿಕ್ಕಿ ಪಾಣಿ ಸಂಘರ್ಷ ಅಂತಾನೆ, ಕೈ ತಿಕ್ಕಿ ಬೆಂಕಿ ಮಾಡಿ ದ್ರೌಪದಿಗೆ ತೋರಿಸ್ತಾನೆ, ನೋಡು ಇವನ ಅವಸ್ಥೆ ಅಂತ. ಆ ಕತ್ತಲ ಕೋಣೆಯಲ್ಲಿ ಮತ್ತೆ ಅವರು ಹೋಗಿರ್ತಾರೆ. ಇವಳು ಮತ್ತೆ ಆರಾಮವಾಗಿರ್ತಾಳೆ. ಆದರೆ ಮರುದಿನ ಕೀಚಕ ಸುದ್ದಿ ಕೇಳಿ ಅವರ ತಮ್ಮಂದಿರು 105 ಜನ ಕೀಚಕನ ಚಟ್ಟಕ್ಕೆ ಕಟ್ಟಿಕೊಂಡು ಅವನ ಸುಳ್ಳಿಗೆ ಹೋದಾಗ ಇವಳಿಂದಾದದ್ದು ಅಂತ ಹೇಳಿ ದ್ರೌಪದಿಯನ್ನು ಎಳ್ಕೊಂಡು ಬಂದು ಚಟ್ಟಕ್ಕೆ ಕಟ್ಟಿದ್ದಾರೆ ಹೆಣದೊಟ್ಟಿಗೆ. ಮೆರವಣಿಗೆಯಾಗಿ ಹೊತ್ಕೊಂಡು ಹೋಗಿದ್ದಾರೆ ಸ್ಮಶಾನದೆಡೆಗೆ. ಇವಳು ಮತ್ತೆ ನಮೋ ಗಂಧರ್ವರಾಜಾಯ ಅಂತ ಕೂಗಿದ್ದಾಳೆ. ಭೀಮಸೇನ ಪಾಗಾರಾರಿ ಆಚಿಂದ ಬಂದು ಒಂದು ದೊಡ್ಡ ಮರವನ್ನು ತುಂಡು ಮಾಡಿ ಅದರ ಗೆಲ್ಲನ್ನೆಲ್ಲ ಕೈಯಲ್ಲೇ ಸವರಿ ಹಿಡ್ಕೊಂಡು ನಿಂತಿದ್ದಾನೆ ಎದುರಿಗೆ. ಇದೆಂಥದ್ದು ಮಹಾಭೂತ ಅಂತ ಹೇಳಿ ಹೆದರಿ ಹೆದರಿ ಆ 105 ಜನ ಹೊತ್ಕೊಂಡಿದ್ದಾರೆ. ದೊಡ್ಡ ಚಟ್ಟವನ್ನು ಕೆಳಗೆ ಬಿಸಾಡಿದ್ದಾರೆ. ಆದರೆ ಭೀಮಸೇನ ಏಕೈಕೇನ ಒಂದೊಂದೇ ಪ್ರಹಾರೇಣ ಒಂದೊಂದು ಹೊಡೆದಿದ್ದಾನೆ. ದಶ ಸಪ್ತ ಚ ವಿಂಶತಿ ಅಷ್ಟಾದಶ ಚ ಪಂಚಾಶತ್ ಜಗಾನ ಚ ವೃಕೋದರ. ಒಂದು ಹೊಡೆತದಲ್ಲಿ 10 ಹೋಯಿತು, ಇನ್ನೊಂದು ಹೊಡೆತದಲ್ಲಿ 7 ಬಿದ್ದಿದೆ, ಮತ್ತೊಂದು ಹೊಡೆತದಲ್ಲಿ 20 ಖಾಲಿಯಾಗಿದೆ, ಮತ್ತೊಂದು ಹೊಡೆತದಲ್ಲಿ 18 ಮುಗಿದಿದೆ, ಕೊನೆಯ ಹೊಡೆತ 50 ಮುಗಿಸಿದೆ. ಈಗ 105 ಖಾಲಿ ಮಾಡಿದ್ದಾನೆ. ಚಟ್ಟದಲ್ಲಿ ಕಟ್ಟಿದ ದ್ರೌಪದಿಯನ್ನು ಬಿಚ್ಚಿದ್ದಾರೆ. ಹೋಗು ನಿನ್ನ ಮನೆಗೆ ಅಂದಿದ್ದಾನೆ. ತಾನು ಬೇರೆ ಕಡೆಯಿಂದ ಭೀಮಸೇನ ಹೋಗಿದ್ದಾನೆ. ಹೀಗಾಗಿ ಬಹಳ ಚಂದವಾಗಿ ಗಂಧರ್ವಾಯ ನಮೋಸ್ತುತೆ ಹೇಳ್ತಾ ಖಂಡಿತವಾಗಿಯೂ ಗಂಧರ್ವರೇ ಕೊಂದದ್ದು ಅಂತ ಊರವರಿಗೆಲ್ಲ ಗೊತ್ತಾಗಿದೆ. ಈ ರೀತಿಯಾಗಿ ಯಾರು ಹೊಡೆಯುವುದಿಲ್ಲ, ಸಾಯಿಸುವುದಿಲ್ಲ ಅಂತ. ಹಾಗಾಗಿ ದ್ರೌಪದಿಯ ತಂಟೆಗೆ ಬರಬಾರದು ಅಂತ ಸುದೇಷ್ಣ ಕರೆದು ಹೇಳ್ತಾಳೆ, ತಮ್ಮಯ್ಯ ನೀನು ಹೋಗಿಬಿಡು, ಇನ್ನೇನಾಗುತ್ತೋ ಗೊತ್ತಿಲ್ಲ, ಈಗ ರಕ್ಷಕರು ನಮ್ಮಲ್ಲಿಲ್ಲ, ಇಲ್ಲ ಇನ್ನು ಕೇವಲ 13 ದಿನ ಏನಾಗುವುದಿಲ್ಲ ಅಂತ ಕೇಳಿಕೊಂಡಿದ್ದಾಳೆ. ಈಗ ಕೀಚಕವಧ ಪರ್ವ ಮುಗಿದಿದೆ. ಇತ್ತ ಚಾರರನ್ನೆಲ್ಲ ಕಳಿಸಿದ ಹಸ್ತಿನಪುರದ ಕೌರವರಿಗೆ ವಾರ್ತೆಗಳೇನು ಸಿಗ್ತಾ ಇಲ್ಲ, ಎಲ್ಲಿದ್ದಾರೆ ಪಾಂಡವರು ಅಂತ ಗೊತ್ತೇ ಇಲ್ಲ. ಮತ್ತೊಮ್ಮೆ ಬೇಕಾದವರನ್ನು ಕಳಿಸಿ ನೋಡ್ತಾ ಇದ್ದಾನೆ. ಕೊನೆಗೊಂದು ವಿಷಯ ಸಿಕ್ಕಿದೆ, ಕೀಚಕ ಸತ್ತ ಅಂತ. ಕೌರವನಿಗೆ ಕಿವಿ ನೆಟ್ಟಗಾಯಿತು. ಓ, ಒಂದು ಹೆಣ್ಣಿನ ವಿಷಯದಲ್ಲಿ ಕೀಚಕ ಸತ್ತ ಅಂತ ಗೊತ್ತಾಗಿದ ತಕ್ಷಣ ಅದು ದ್ರೌಪದಿಗೆ, ಅದು ಭೀಮನೇ ಮುಗಿಸಿದ್ದು ಅಂತ ಹೇಳ್ತಾನೆ. ಯಾಕೆಂದ್ರೆ ಆವತ್ತು ಬಲಶಾಲಿಗಳ ಪಟ್ಟಿಯಲ್ಲಿ ಸೇರಿಸಿಕೊಂಡವ ಕೀಚಕ. ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥ ಕೀಚಕಶ್ಚೈವ ಪಂಚಮಂ ನಾನು ಶುಶ್ರಮ ಅಂತಾನೆ ದುರ್ಯೋಧನ. ಭೀಮಸೇನ ಬಲಶಾಲಿ, ನಂತರದಲ್ಲಿ ಬಲರಾಮ, ಮತ್ತೆ ಮದ್ರದೇಶಾಧಿಪತಿ ಶಲ್ಯ, ಅವರ ಸಾಲಿಗೆ ಸೇರದಂತೆ ನಾಲ್ಕನೆಯವ ಕೀಚಕ, ಸ್ವಲ್ಪ ಬುದ್ಧಿ ಸರಿ ಇಲ್ಲದವ. ಇವರೆಲ್ಲ ಒಳ್ಳೆಯವರು, ಅವನು ಕೆಟ್ಟವ. ಹೀಗೆ 4 ಜನ ಬಲಶಾಲಿಗಳು, ಐದವರವರು ಯಾರೂ ಇಲ್ಲ. ಕೀಚಕ ಸತ್ತಿದ್ದಾನೆ ಅಂದರೆ ಇದು ಮೂವರಲ್ಲಿ ಯಾರಾದರೂ ಒಬ್ಬರೇ ಇರಬೇಕು. ಬಲರಾಮ ದ್ವಾರಕೆಯಲ್ಲೇ ಇದ್ದಾನೆ, ಶಲ್ಯ ಮದ್ರದೇಶದಲ್ಲಿದ್ದಾನೆ, ಭೀಮ ಅಜ್ಞಾತದಲ್ಲಿದ್ದಾನೆ ಅಂದರೆ ಭೀಮನಿಂದಲೇ ಸತ್ತದ್ದು ಅಂತ. ಅದು ಸಾಯಿಸುವುದು ಸುಲಭ ಇಲ್ಲ.
ಅವನಿಗೆ ಜೇತುಂ ಚತುರ್ಗುಣ ಬಲಃ ಹಂತುಂ ಶತಾಧಿಕ ಬಲಃ ಅಂತ ಕ್ರಮ. ಗೆಲ್ಲಿಕ್ಕೆ 4 ಪಟ್ಟು ಬಲ ಸಾಕಾಗ್ತದೆ, ಸಾಯಿಸಲಿಕ್ಕೆ 100 ಪಟ್ಟು ಬಲ ಬೇಕಾಗ್ತದೆ. ಅದನ್ನು ಕೀಚಕ ಸತ್ತ ಅಂದ್ರೆ ಅದು ವಿಚಿತ್ರವಾಗಿ ಅಂದ್ರೆ ಅದು ಭೀಮನದ್ದೇ. ಪಾಂಡವರು ಸಿಕ್ಕಿಬಿದ್ರು ಅಂತ ಹೇಳ್ತಾನೆ. ಅಜ್ಞಾತವಾಸದ ಮುಂಚೆ ಸಿಕ್ಕಿದರೆ ಕರಾವಿರದಿಂದ ಮತ್ತೆ 12 ವರ್ಷ ವನವಾಸ, ಮತ್ತೊಮ್ಮೆ ಅಜ್ಞಾತವಾಸ ಅಂತೇಳಿ ಖುಷಿಪಟ್ಟಿದ್ದಾನೆ. ಈಗ ವಿರಾಟನ ನಗರದಲ್ಲಿ ಇದ್ದಾರೆ ಅಂತಾದ್ರೆ ಅವರನ್ನು ಹಿಡಿಬೇಕಾದ್ರೆ ವಿರಾಟನ ಮೇಲೆ ಮುತ್ತಿಗೆ ಮಾಡುವುದು ಅಂತ ಮಾಡಿದ. ಹೇಗೆ ಮಾಡುವ? ಇವತ್ತಿನವರೆಗೆ ವಿರಾಟ ನಮಗೆ ಕಪ್ಪ ಕಾಣಿಕೆ ಕೊಟ್ಟಿರಲಿಲ್ಲ, ಅವನು ಸ್ವತಂತ್ರವಾಗಿದ್ದ ಕೀಚಕನಿಂದ. ಇವತ್ತು ಇಲ್ಲ ಅಂತಾದ್ರೆ ನಾವು ಅವನನ್ನು ಮಣಿಸಬೇಕು. ಒಂದೊಮ್ಮೆ ಅವರು ಸೋಲುವುದಿಲ್ಲ ಆದರೆ ಪಾಂಡವರು ಎದುರು ಬರ್ತಾರೆ, ನಾವು ಸೋಲ್ತೇವೆ. ಆಗ ಪಾಂಡವರು ಸಿಕ್ಕಿ ಬೀಳ್ತಾರೆ. ನಾವು ಸೋತರೂ ಪಾಂಡವರು ಸೋತಾಗೆ, ನಾವು ಗೆದ್ದರೆ ವಿರಾಟ ನಮಗೆ ಸಿಕ್ಕಿದ ಹಾಗೆ ಅಂತ ಹೇಳಿ ವಿರಾಟನ ಮೇಲೆ ತಾವು ಪರಾಕ್ರಮ ತೋರಿಸಲಿಕ್ಕೆ ಹೊರಡಬೇಕು ಅಂತ ಯೋಚನೆ ಮಾಡ್ತಾರೆ. ಇತ್ತ ತ್ರಿಗರ್ತ ರಾಜ ಸುಶರ್ಮ ಇದ್ದಾನೆ, ಅವನು ದುರ್ಯೋಧನನ ಪಕ್ಷದವನೇ. ಅವನು ಹೇಳ್ತಾನೆ, ನನಗೊಮ್ಮೆ ಅವಕಾಶ ಕೊಡಿ ಇನ್ನು. ಹಿಂದೊಮ್ಮೆ ನಾನು ಅವನಲ್ಲಿ ಸೋತವನೇ, ನಾನು ಅವನ ಮೇಲೆ ಆಕ್ರಮಣ ಮಾಡ್ತೇನೆ, ಹಾಗಾದ್ರೆ ನೀನು ಆಚಿಂದ ಬಾ, ನಾವು ಈಚಿಂದ ಬರ್ತೇವೆ ಅಂತ ಯುದ್ಧ ಪಿತೂರಿಯನ್ನು ಮಾಡಿಕೊಂಡು ತ್ರಿಗರ್ತ ರಾಜನನ್ನು ಮುಂದಿನ ದಿನ ಕಳಿಸ್ತಾರೆ. ಅವನ 60,000 ಗೋವುಗಳನ್ನು ವಿರಾಟನದ್ದನ್ನು ಹೇಳ್ಕೊಳ್ತಾನೆ ಸುಶರ್ಮ. ಅತ್ತ ಅಲ್ಲಿ ವಿರಾಟನೇ ಹೋರಾಟಕ್ಕೆ ನಿಲ್ತಾನೆ. ಆಗ ಇವರು ಹೋರಾಟಕ್ಕೆ ಬರ್ತೇನೆ ಅಂತ ಹೇಳಿಕೊಂಡು ತ್ರಿಗರ್ತನ ಮೇಲಲ್ವಾ ಅಂತ ಹೇಳಿ ಅವನ ಆಚೀಚನವನು ಶೇನದಂತೆ ಚಕ್ರವ್ಯೂಹ ಮಾಡಿದ್ದಾನೆ, ಗಿಡುಗವ್ಯೂಹ. ಎದುರಲ್ಲಿ ವಿರಾಟ ನಿಂತಿದ್ದಾನೆ, ಅದಕ್ಕೂ ಕೊಕ್ಕಿನ ಆಕಾರದಲ್ಲಿ ಧರ್ಮರಾಜ ಬರ್ತಾನೆ, ಅತ್ತ ಇತ್ತ ಯಮಳರು ನಿಂತಿದ್ದಾರೆ, ಕೊನೆಯಲ್ಲಿ ಪುಚ್ಛಸ್ಥಾನದಲ್ಲಿ ವೃಕೋದರ ಬರ್ತಾನೆ. ಹೀಗೆ ಹೋರಾಟವನ್ನು ಮಾಡಿ ಸಿಕ್ಕಿಬೀಳುವ ವಿರಾಟನನ್ನು ರಕ್ಷಣೆ ಮಾಡಿಕೊಂಡು ಭೀಮಸೇನ ಬರ್ತಾನೆ. ಸಂಜೆ ಆಗಿರ್ತದೆ ಯುದ್ಧ ಮುಗಿದಾಗ, ಅವರು ಹೊರಗೆ ಊರಲ್ಲೇ ಇರ್ತಾರೆ. ಇತ್ತ ತ್ರಿಗರ್ತ ಬಂದದ್ದು ನೋಡಿ ಅತ್ತ ಕಡೆಯಿಂದ ಕೌರವರು ಹೋರಾಟಕ್ಕೆ ಹೊರಟಿದ್ದಾರೆ. ಕೌರವ ಹೊರಟಾಗ ಭೀಷ್ಮದ್ರೋಣರನ್ನೆಲ್ಲ ಹೇಳಿ ಎಬ್ಬಿಸಿದ್ದಾನೆ. ಭೀಷ್ಮದ್ರೋಣರೆಲ್ಲ ಹೇಳ್ತಾರೆ, ಸಮಯ ಮುಗಿದಿದೆ, ನಿನ್ನೆಗೆ ಮುಗಿದಿದೆ, ಹಾಗಾಗಿ ಸಿಕ್ಕಿ ಬೀಳುವ ಕತೆ ಇಲ್ಲ, ಸೋಲುವುದಷ್ಟೇ ಕತೆ, ಇದ್ದರೆ ನಾವು ಸೋಲ್ತೇವೆ, ಇಲ್ಲ ಅಂದ್ರೆ ಪ್ರಯೋಜನ ಆಗುವುದಿಲ್ಲ, ಆದರೂ ಪರವಾಗಿಲ್ಲ ಅಂತ ಹೇಳಿ ನೀವೆಲ್ಲ ಪಾಂಡವ ಪಕ್ಷಪಾತಿಗಳು ಅಂತ ಬೈತಾ ಕರ್ಣನನ್ನು ಎತ್ತಿಕಟ್ತಾ ಹೋರಾಟಕ್ಕೆ ಕೌರವರೆಲ್ಲ ಮತ್ತೊಂದಿಷ್ಟು ಸಾವಿರಾರು ರಥಗಳಲ್ಲಿ ಬಂದಿದ್ದಾರೆ. ಅತ್ತ ವಿರಾಟ ಹೋಗಿದ್ದಾನೆ, ಅದರಿಂದ ಖಾಲಿ ಅಂತೇಳಿ ಇತ್ತ ಕಡೆಯಿಂದ 1 ಲಕ್ಷ ದನಗಳನ್ನು ಅಪಹಾರ ಮಾಡಿದ್ದಾರೆ. ಆಗ ಅರಮನೆಯಲ್ಲಿ ಉಳಿದವ ಉತ್ತರ ಕುಮಾರ ಇದ್ದಾನೆ, ಅವನಲ್ಲಿ ವಾರ್ತೆಯನ್ನು ತರ್ತಾರೆ ಗೊಲ್ಲರೆಲ್ಲ ಸೇರಿ.
ಆಗ ಎಲ್ಲ ಹುಡುಗಿಯರು ಹೇಳ್ತಾರೆ, ನೀನೆಲ್ಲ ಹೋರಾಡ್ತಿ ಹೇಳಿದ್ದಲ್ಲ, ಹೋಗಿಬಿಡಿ ಈಗ ಅಂತ. ಏ ದೊಡ್ಡ ದಂಡು ಉಂಟು ಅಂತಾನೆ. ಪರವಾಗಿಲ್ಲ. ಅದಕ್ಕೆ ಅಲ್ಲಿದ್ದ ಬೃಹನ್ನಳೆ ಹೇಳ್ತಾಳೆ, ಇವಳು ಸೈರಂಧ್ರಿ ಹೇಳ್ತಾಳೆ ಉತ್ತರ ಹತ್ರ, ತಂಗಿ ಹತ್ರ. ಸೈರಂಧ್ರಿ ಹೇಳ್ತಾಳೆ, ಬೃಹನ್ನಳೆಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹೇಳು, ಅವಳು ಒಳ್ಳೆ ಸಾರಥಿಯ ಮಾಡ್ತಾಳೆ ಅಂತ. ಅವ ಹೇಳ್ತಾನೆ, ನಾನು ಒಳ್ಳೆ ಸಾರಥಿ ಇದ್ರೆ ನಾನು ಹೋರಾಡ್ತೇನೆ ಅಂತಾನೆ. ಒಳ್ಳೆ ಸಾರಥಿ ಅದು ಬೃಹನ್ನಳೆ, ಹುಡುಗಿ ಸಾರಥಿ ಆಗ್ತಾಳೆ, ನೋಡು ನೀನು ಮಾಡಿ ನೋಡು ಹೋಗು ಅಂತಾರೆ. ಸರಿ ಅಂತೇಳಿ ಉತ್ತರ ಕುಮಾರ ಬೃಹನ್ನಳೆಗೆ ಹೇಗಾದ್ರೂ ದಮ್ಮೈ ಹೊಡೆದು ಸಾರಥ್ಯ ಮಾಡು ಅಂತ. ಆಗ ಅವನಿಗೆ ಕವಚ ಕಟ್ಟಲಿಕ್ಕೆ ಬರುವುದಿಲ್ಲ, ಎಲ್ಲೆಲ್ಲೋ ಕಟ್ಟಿಕೊಳ್ತಾನೆ. ಉತ್ತರ ತಮಾಷೆ ಮಾಡ್ತಾನೆ, ನೋಡಿ ಇದಕ್ಕೆ ಕವಚ ಕಟ್ಟಲಿಕ್ಕೆ ಗೊತ್ತಿಲ್ಲ, ಇದು ಸಾರಥ್ಯ ಮಾಡ್ತದಂತೆ ಅಂತ ಬೇಕೆಂದ್ರೆ ತಮಾಷೆ ಮಾಡಿರ್ತಾರೆ. ಹೋರಾಟಕ್ಕೆ ರಥ ಹೋಯಿತು ಅಂದಾಗ ರಥವನ್ನು ತಿರುಗಿಸ್ತಾನೆ ಅರ್ಜುನ, ಇತ್ತ ಹೋಗುವ ಅಂತ. ಅಲ್ಲಿ ದೊಡ್ಡ ಮರದಲ್ಲಿ ದೊಡ್ಡ ಹೆಣ ಉಂಟು ನೋಡು, ಇಳಿದು ಸಹ ಅಂತಾನೆ. ಏ ನಾನು ಹೋಗುದಿಲ್ಲ ಅಂತಾನೆ. ಬನ್ನಿ ಮರ ಹತ್ತ ಮೇಲೆ ಅಂತಾನೆ, ಜೋರು ಮಾಡ್ತಾನೆ. ಸರಿಯಾಗಿ ಹತ್ತಿ ತರ್ತಾನೆ, ಆಯುಧಗಳನ್ನೆಲ್ಲ ಬಿಚ್ಚುತ್ತಾನೆ. ಇದೆಲ್ಲ ಆಯುಧಗಳೆಲ್ಲ ಪಾಂಡವರದ್ದು ಹೇಳ್ತಾನೆ. ಕೊನೆಗೆ ಸೈನ್ಯ ನೋಡಿ ಓಡಿ ಬಂದ ಉತ್ತರ ಕುಮಾರನನ್ನು ರಥದಲ್ಲಿ ಬೃಹನ್ನಳೆ ಓಡಿ ಹೋಗಿ ಎಳೆದು ತಂದು ಹಾಕಿ ಈ ಎಲ್ಲ ಆಯುಧಗಳನ್ನೆಲ್ಲ ತಂದಿರ್ತಾಳೆ. ಚಂದ ಮಾಡಿ ಹೋರಾಟ ಆಗಿರ್ತದೆ. ನೋಡ್ತಾನೆ ದ್ರೋಣ, ಹೇಳ್ತಾನೆ, ಅದೆಂತದೊಂದು ಹುಡುಗಿ ಉಂಟಲ್ಲ ಹೋರಾಟ ಮಾಡ್ತಾನೆ, ನದೀಜ ಲಂಕೇಶ ಮರಾರಿ ಕೇತು ಅಂತ ಒಂದು ವಿಚಿತ್ರ ಭಾಷೆಯಲ್ಲಿ ಮಾತಾಡ್ತಾನೆ. ಅದು ಹನುಮಂತನ ಧ್ವಜ ಬೇರೆ ಮಾಡಿಬಿಟ್ಟಿದ್ದಾನೆ. ಕೂಡಲೇ ಅಲ್ಲಿ ಗಾಂಡೀವವನ್ನು ಏರಿಸಿದ್ದಾನೆ. ಎರಡು ಬಾಣಗಳನ್ನು ದ್ರೋಣರ ಪಾದಕ್ಕೆ, ಭೀಷ್ಮರ ಪಾದಕ್ಕೆ ಬಿಟ್ಟು ಮತ್ತೆರಡು ಬಾಣಗಳನ್ನು ಅವರ ಕರ್ಣದ ಹತ್ತಿರ ಯೋಗಕ್ಷೇಮ ವಿಚಾರಿಸಿದ್ದಾನೆ. ದ್ರೋಣ ಹೇಳ್ತಾನೆ, ಇದು ಅರ್ಜುನನೇ ಅಂತ ಗೊತ್ತಾಗಿದೆ ಅಂದ್ರು. ಅವರ ಅಜ್ಞಾತವಾಸ ಮುಗಿದಿದೆ, ನಿನ್ನೆಗೆ ಅಧಿಕ ಮಾಸ ಬಂದಿದೆ, ಲೆಕ್ಕಾಚಾರ ಸರಿ ಇದೆ ಅಂತಾರೆ. ಹೋರಾಟಕ್ಕೆ ಬಂದು ಎಲ್ಲರನ್ನು ಸೋಲಿಸಿದ್ದಾನೆ. ಸೋಲಿಸಿ ಉತ್ತರ ಕುಮಾರ ಹೇಳಿಬಿಟ್ಟಿದ್ದ ಹೊರಡುವಾಗ. ಅವರ ಪಾಳೆಯದವರೆಲ್ಲ ಕೇಳಿದ್ದಾರೆ, ತಂಗಿಯೆಲ್ಲ ಕೇಳಿದ್ದಾರೆ, ಅವರಲ್ಲೆಲ್ಲ ಭಾರಿ ಚಂದದ ಬಟ್ಟೆಗಳೆಲ್ಲ ಇರ್ತದೆ, ನೀನು ಸೋಲಿಸಿದ್ದು ಗೊತ್ತಾಗ್ಲಿಕ್ಕೆ ಅವರೆಲ್ಲರ ಮೇಲು ಹೊದಿಕೆ ತರಬೇಕು ಅಂತ. ಹಾಗಾಗಿ ಅರ್ಜುನ ಮೋಹಾಸ್ತ್ರ ಬಿಟ್ಟಿದ್ದಾನೆ. ಸಂಮೋಹನ ಆದ್ರಿಂದ ಎಲ್ಲರೂ ಮಲಗಿಬಿಟ್ಟಿದ್ದಾರೆ. ಆದ್ರೆ ಭೀಷ್ಮನಿಗೆ ಅದರದ್ದು ಗೊತ್ತಿರೋದ್ರಿಂದ ಭೀಷ್ಮ ಎಚ್ಚರದಲ್ಲಿದ್ದಾನೆ. ಹಾಗಾಗಿ ಹೇಳಿರ್ತಾನೆ, ಉಳಿದವರೆಲ್ಲ ತಂದು ಬಿಡು ಅಂತ. ಅಲ್ಲಿ ದ್ರೋಣನದ್ದು, ಕೃಪಾಚಾರ್ಯರದ್ದು ಬಿಳಿ ಬಟ್ಟೆ ಉಂಟು, ಅತ್ತ ಕರ್ಣನದ್ದು ಮತ್ತೆ ಅಶ್ವತ್ಥಾಮನದ್ದು ನೀಲಿ ಬಟ್ಟೆ ಉಂಟು. ಇವರದಲ್ಲಿ ಎಳೆದು ತಾ ಅಂತ ಹೇಳಿಕೊಂಡು ಹಳದಿ ಬಟ್ಟೆ ಇದೆ. ಮತ್ತೆ ಹೀಗಾಗಿ ಇವರದೆಲ್ಲ ಬಟ್ಟೆಗಳನ್ನು ಎಳೆದು ತಂದಿದ್ದಾನವ. ಬಟ್ಟೆ ಮಾತ್ರ ತರಲಿಕ್ಕೆ ಹೇಳಿದ್ದು, ಇವ ರತ್ನ ವೈಡೂರ್ಯ ಆಭರಣ ಎಲ್ಲ ತಂದಿದ್ದಾನೆ. ಭೀಷ್ಮರು ಎಚ್ಚೆತ್ತು ಹೋರಾಟಕ್ಕೆ ನಿಂತಿದ್ದಾರೆ. ಅರ್ಜುನ ಮತ್ತೆ ಅವರನ್ನು ಸೋಲಿಸಿ ಹೊರಟಿದ್ದಾನೆ. ಮತ್ತೆ ಕೌರವ ಎಚ್ಚರಗೊಂಡು ಕೇಳ್ತಾನೆ ಭೀಷ್ಮರ ಹತ್ರ, ನೀವು ಬಿಟ್ರಿ ಅಂತ. ನಾನು ಬಿಟ್ಟದ್ದೇನಲ್ಲ, ಅವ ಬಹಳಷ್ಟು ಹೋರಾಡಿದ್ದಾನೆ, ಕರ್ಣನ ಕತೆ ಕೇಳು ಹೇಗೆ ಅಂತ ಹೇಳಿ ನಮ್ಮನ್ನು ಸಾಯಿಸದೆ ಉಳಿಸಿದ್ದಾನಲ್ಲ, ಅದು ಮರ್ಯಾದೆ ನಮ್ಮ ಪ್ರಶ್ನೆ, ಹೋಗುವ ಅಂತ ಮತ್ತೆ ಅವರು ಹಿಂದೆ ಹೊರಟಿದ್ದಾರೆ. ಹೀಗೆ ಗೋಕರ್ಣ ಪರ್ವ ಮುಗಿದಿದೆ. ಮತ್ತೆ ಇಲ್ಲಿ ಬಂದಾಗ ಉತ್ತರ ಕುಮಾರ ಗೆದ್ದು ಬಂದಿದ್ದಾನೆ ಅಂತ ವಾರ್ತೆ ಬರ್ತದೆ.
ಮರುದಿನದ ವಾರ್ತೆ, ಇಂದಿನ ದಿನದಲ್ಲಿ ವಿರಾಟ ಗೆದ್ದಿದ್ದ ಅಂತ ಬರ್ಲಿಕ್ಕೆ ಹೇಳು ಉತ್ತರ ಪೂರ್ವ ಕುಮಾರನನ್ನು ಅಂತ. ಅಲ್ಲ, ಬೃಹನ್ನಳೆಯ ಜೊತೆಯಲ್ಲಿ ಅವನು ಗೆದ್ದದ್ದು ಅಂತ ಹೇಳ್ತಾರೆ. ಅವನಿಗೆ ನಾಚಿಕೆ ಆಗ್ತದೆ ಬೃಹನ್ನಳೆಯ ಜೊತೆಯಲ್ಲಿ ಸಾರಥ್ಯದಲ್ಲಿ ಗೆದ್ದದ್ದು ಹೇಳಲಿಕ್ಕೆ. ಅವನು ಮತ್ತೆ ಪುನಃ ನನ್ನ ಮಗ ಗೆದ್ದದ್ದು ಅಂತ ಹೇಳ್ತಾನೆ. ಆಗ ಧರ್ಮರಾಜ ಹೇಳ್ತಾನೆ, ಕಂಕ ಯತಿ ಹೇಳ್ತಾನೆ, ಅದು ಬೃಹನ್ನಳೆಯ ಜೊತೆಯಲ್ಲಿ ಹೋರಾಟ ಮಾಡಿ ಗೆದ್ದದ್ದು ಅಂತ. ಅವನಿಗೆ ಕೋಪ ಬರ್ತದೆ, ನೀನು ಸಹ ಹಾಗೆ ಹೇಳುದ ಯತಿಯಾಗಿ ಹೆಣ್ಣಿನ ಒಟ್ಟಿಗೆ ನನ್ನ ಮಗನನ್ನು ಸಮೀಕರಣ ಮಾಡಬೇಡ ಅಂತೇಳಿ ಜೂಜಾಡ್ತಾ ಇದ್ದವ ಒಂದು ಗುದ್ದಿ ಬಿಡ್ತಾನೆ. ಅವನಿಗೆ ಮೂಗಿನಲ್ಲಿ ನೆತ್ತರ ಬರ್ತದೆ. ಕೂಡಲೇ ಸೈರಂಧ್ರಿ ಇದ್ದವಳು ತನ್ನ ಮೇಲು ಹೊದಿಕೆಯಲ್ಲಿ ನೆತ್ತರನ್ನು ಬಂಗಾರದ ಪಾತ್ರೆಯಲ್ಲಿ ಹಿಡಿತಾಳೆ. ಆಗ ಕೇಳ್ತಾನೆ, ಎಂತದ ನೀನು ಮಾಡೋದು ಅಂದ್ರೆ ಸೈರಂಧ್ರಿ ಅವನಿಗೆ ಬೇಕು, ಎಂತ ಮಾಡೋದು ಕೇಳ್ತಾನೆ, ನೀನು ಯತಿ ಹತ್ತಿರ ಯಾಕೆ ಹೋಗುವುದು ಅಂತ. ಅಲ್ಲ, ಯತಿಗಳ ನೆತ್ತರು ನೆಲಕ್ಕೆ ಬಿದ್ದರೆ ಮತ್ತೆ ಅತಿವೃಷ್ಟಿ ಅನಾವೃಷ್ಟಿ ಎಲ್ಲ ನೆಲದಲ್ಲಿ ಬೆಳೆಯೇ ಇಲ್ಲ ಆಗ್ತದೆ, ಅದು ನಮ್ಮ ರಾಜ್ಯಕ್ಕೆ ಆಗಬಾರದು ಅಂತ ನಾನು ಮಾಡಿದ್ದು ಅಂತ ಬಹಳ ಚೆನ್ನಾಗಿ ಹೇಳ್ತಾಳೆ. ಸರಿ ಅಂತ ಸುಮ್ಮನೆ ಇರ್ತಾನೆ. ಇತ್ತ ಉತ್ತರ ಕುಮಾರ ಬರುವಾಗ ಕಂಕ ಹೇಳ್ತಾನೆ, ಉತ್ತರ ಕುಮಾರ ಮಾತ್ರ ಬರಲಿ, ಬೃಹನ್ನಳೆ ಬರುವುದು ಬೇಡ ಅಂತ. ಯಾಕೆ ಅಂದರೆ ಬೃಹನ್ನಳೆ ಅವಳದ್ದು ಪ್ರತಿಜ್ಞೆ ಉಂಟು, ಎಲ್ಲಿಯಾದರೂ ಧರ್ಮರಾಜನ ನೆತ್ತರು ಮೋರೆಯಲ್ಲಿ ಮೈಯಲ್ಲಿ ನೋಡಿದರೆ ಅದು ಬರಿಸಿದವರನ್ನು ಬಡಿಯುವುದು ಅಂತ. ಹಾಗಾಗಿ ಇದು ಗೊತ್ತಾಗಬಾರದು ಅಂತ ಒರೆಸುವ ಮೊದಲು ಬರಬಾರದು ಅಂತ ಅತ್ತ ಮೆರವಣಿಗೆ ಬರ್ತಾ ಇದೆ. ಉತ್ತರ ಕುಮಾರ ಮಾತ್ರ ಬಂದಿದ್ದಾನೆ. ಉತ್ತರ ಕುಮಾರನಿಗೆ ಜಯವಾಗಲಿ ಎಂದು ಘೋಷಣೆ ಮಾಡ್ತಾ ಇದ್ದಾರೆ. ಅವ ಹೇಳ್ತಾನೆ, ಬೃಹನ್ನಳೆಗೆ ಹೇಳಿ ಅಂತ. ಯಾಕೆ ಬೃಹನ್ನಳೆ ಎಂದು ಕರೆಯುವುದು ಅಂತ. ಇಲ್ಲಪ್ಪ, ಬೃಹನ್ನಳೆಯಿಂದ ನಾನು ಗೆದ್ದದ್ದು ಅಂತ ಹೇಳ್ತಾನೆ. ಆದ್ರೆ ಇವತ್ತು ಅದನ್ನು ಹೇಳಬಾರದು ಅಂತ ಅರ್ಜುನ ಹೇಳಿದ್ದಾನೆ, ಯಾರು ಹೇಳಲಿಲ್ಲ. ಮರುದಿನ ನೋಡುವ ಅಂತ. ಮರುದಿನ ಧರ್ಮರಾಜ ಸಿಂಹಾಸನದಲ್ಲಿ ಕೂತಿದ್ದಾನೆ. ವಿರಾಟ ರಾಜ ಬರ್ತಾನೆ, ಏ ಯತಿಗಳು ಕಂಕ ಹೋಗಿ ಕೂತದ್ದು ಏನು, ಎಂತ ಇದು ಜಾಸ್ತಿ ಆಯಿತು ಅಂತಾನೆ. ಅಷ್ಟೊತ್ತಿಗೆ ಸೈರಂಧ್ರಿ ಪಕ್ಕದಲ್ಲಿದ್ದಾಳೆ, ನೀನು ಅವರು ಉತ್ತರ ಕುಮಾರ ಬರ್ತಾನೆ. ಆಗ ಅಪ್ಪ ಅವರು ಪಾಂಡವರು ಅಂತ. ಹೌದಾ, ತಪ್ಪಾಯ್ತು ನನ್ನದು ಅಂತ. ಬೃಹನ್ನಳೆ ಅದು ಅರ್ಜುನ ಅಂತಾನೆ. ಅಯ್ಯೋ ಅಂತ ಮುತ್ತ ಬಿದ್ದು ತಪ್ಪಿನ ಕಾಣಿಕೆ ಅಂತೇಳಿ ಉತ್ತರೆಯನ್ನೇ ಕೊಡುವುದು ಅಂತ ಹೇಳ್ತಾನೆ. ಇರಲಿ, ಉತ್ತರ ಇರಲಿ ನನಗೆ, ಆದರೆ ನಾನು ಆಚಾರ್ಯ ಸ್ಥಾನದಲ್ಲಿ ಅವಳಿಗಿದ್ದೆ, ಹಾಗಾಗಿ ನನ್ನ ಮಗನಿಗೆ ಆ ಉತ್ತರೆಯನ್ನು ಕರ್ಕೊಂಡು ಹೋಗ್ತೇನೆ ಅಂತ ಅರ್ಜುನ ಹೇಳ್ತಾನೆ. ಹಾಗೆ ವಿರಾಟ ರಾಜ ರಾಜ್ಯವೇ ನಿನ್ನದು ಅಂತಾನೆ. ಇಲ್ಲ, ಒಳ್ಳೆ ಅಜ್ಞಾತವಾಸ ಒಂದು ವರ್ಷ ಆರಾಮಾಗಿದೆ, ಒಳ್ಳೇದಾಗಿದೆ ಅಂತ ಹೇಳ್ತಾರೆ. ಹೀಗೆ ವೈವಾಹಿಕ ಪರ್ವ ಮತ್ತೆ ಉತ್ತರಕ್ಕೆ ಮದುವೆ ಆಗ್ತದೆ. ಆಗ ಕೃಷ್ಣ ಅವರೆಲ್ಲ ಬಂದಿರ್ತಾರೆ, ಸಂಪತ್ತೆಲ್ಲ ಕೊಟ್ಟಿರ್ತಾರೆ. ಧರ್ಮರಾಜ ಅನೇಕ ಜನರಿಗೆ ದಾನ ಎಲ್ಲ ಮಾಡಿರ್ತಾನೆ. ಊರು ತುಂಬ ಅಜ್ಞಾತವಾಸ ಮುಗಿದಿದೆ ಎನ್ನುವುದನ್ನು ಅಧಿಕ ಮಾಸದ ಪ್ರಕಾರದಲ್ಲಿ ಅಂತ ಹೇಳಿ ಕಳಿಸ್ತಾರೆ. ಕೌರವರು ಅಲ್ಲ, ತಪ್ಪಾಗಿದೆ, ಸಿಕ್ಕಿಬಿದ್ದಿದೆ ಅಂತ ಹೇಳ್ತಾರೆ. ಭೀಷ್ಮರು ಹೇಳ್ತಾರೆ, ಅಧಿಕ ಮಾಸ ಸೇರಿಸಿದ್ರೆ ಅದು 5-5 ವರ್ಷಕ್ಕೊಮ್ಮೆ 2 ತಿಂಗಳು ಅಧಿಕ ಮಾಸ ಸೇರ್ತದೆ. ಅದನ್ನು ಲೆಕ್ಕ ಮಾಡಿದರೆ ದೊಡ್ಡ ಲೆಕ್ಕಾಚಾರದಲ್ಲಿ ಚಂದ್ರಗತಿಯನ್ನೇ ಲೆಕ್ಕ ಹಾಕಲಿಕ್ಕೆ, ದಿನ ಲೆಕ್ಕದಲ್ಲಿ ಮಾತ್ರ ಸೂರ್ಯ ಲೆಕ್ಕದು, ಅದರಿಂದ ಅವರದ್ದು ಅಜ್ಞಾತವಾಸ ಮುಗಿದಿದೆ ಅಂತ ಹೇಳ್ತಾರೆ. ಕ್ರಮಬದ್ಧವಾಗಿ ನಾವು ಮಾತಿನಂತೆ ಅವರಿಗೆ ರಾಜ್ಯ ಕೊಡಬೇಕು ಹೇಳ್ತಾನೆ. ದುರ್ಯೋಧನ ಕೊಡುವುದಿಲ್ಲ ಅಂತಾನೆ, ಯುದ್ಧವೇ ಸರಿ ಅಂತಾನೆ. ಸರಿ ಅಂತೇಳಿ ಹೀಗೆ ಮುಂದಿನ ಪರ್ವಕ್ಕೆ ಅಣಿಯಾಗಲಿಕ್ಕೆ ವೈವಾಹಿಕ ಪರ್ವ ವಿರಾಟ ಪರ್ವ ಮುಗಿದಿದೆ. ಅಲ್ಲೆಲ್ಲರೂ ಬಂದು ಪಾಂಡವರು, ಹತ್ತ ಕಡೆಯಿಂದ ಪಾಂಚಾಲ ದೇಶದವರು ಎಲ್ಲ ಸೇರಿದ್ದಾರೆ. ಈಗ ವೈಭವದ ವಾತಾವರಣ.